ಮೂರ್ತಿಯವರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನು ಕೋರ್ತಾರೆ. ಮಲ್ಲಾಡಿ ಸೋಮಪ್ಪನವರು ಹಾಗೂ ನಮ್ಮ ವರದರಾಜ್ ಅವರು, ಹುಲ್ಲಳ್ಳಿ ಶಿವಣ್ಣವರು ಹಾಗೂ ಚಂದ್ರ ಅವರು, ವಿವಿಧ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಸಾಹೇಬರ ಅಭಿಮಾನಿಗಳು, ಕಟ್ಟ ಅಭಿಮಾನಿಗಳು, ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲ ಇದ್ದೀವಿ. ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಪೂರ್ವಭಾವಿ ಸಭೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ನಂಜನಗೂಡು ಮಾಜಿ ಶಾಸಕರಾದಂಥ.
ಅಭಿಮಾನಿಗಳೇ, 6ನೇ ತಾರೀಕು ಇನ್ನೇನ ಇನ್ನೊಂದು 6 ದಿನ ಇದೆ. ಸಾಹೇಬ್ರ ಕಾರ್ಯಕ್ರಮ ತುಂಬಾ ಹತ್ರದಲ್ಲಿದೆ.
ಹುಟ್ಟುಹಬ್ಬದ ಅಂಗವಾಗಿ ಇವತ್ತೊಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಸಭೆಯಲ್ಲಿ ನಮ್ಮ ಮಂಡಲ ಅಧ್ಯಕ್ಷರಾಗಿರುವಂಥ ಸಿದ್ದರಾಜ್ ಅವರು, ಕೆಂಗಣಪ್ಪನವರು ಇದ್ದಾರೆ. ಆತ್ಮೀಯರಾದಂಥ ಚಿಕ್ಕರಂಗ ನಾಯಕರು, ಪ್ರಸಾದ್ ಸಾಹೇಬ್ರವರ ಹುಟ್ಟುಹಬ್ಬ ಭಾಳ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಬೇಕು. ಆಮೇಲೆ ಕೇವಲ ಅದು ಒಂದೇ ದಿನಕ್ಕೆ ಸೀಮಿತವಾಗಬಾರ್ದಿತ್ತು. ಪ್ರತಿ ಮೂಲೆ ಮೂಲೆಯಲ್ಲೂ ಒಂದು ಸಣ್ಣ ಕಾರ್ಯಕ್ರಮ ಆದ್ರೂ ಕೂಡ ಅವ್ರ ನೆನಪಲ್ಲಿ ಅದಿರ್ಬೇಕದು. ಈಗ ಉದಾಹರಣೆಗೆ ನಾನು ಕೇಳಿದ್ರೆ, ಈ ಹುಟ್ಟುಹಬ್ಬದ ಮುಗಿಸ್ಕೊಂಡು ನಾನು ಮುಂದಿನ ತಿಂಗಳು ಏನು ಮಾಡಬೇಕು ಅಂತ ಯೋಚನೆ ಇದೆ ನನಗೆ. ಈಗ ಯಡಿಯಾಲ ಭಾಗದಲ್ಲಿ ಬುಡಕಟ್ಟು ಜನಾಂಗದವ್ರು ಪ್ರತಿ ಸತಿನೂ ಅಲ್ಲಿ ಹೋಗಿ ಹುಟ್ಟುಹಬ್ಬ ಎಲ್ಲ ಆಚರಣೆ ಮಾಡ್ತಾಯಿದ್ರು. ಅಲ್ಲಿ ಬಯಲ್ಕುಪ್ಪೆ ಹತ್ರ ಅಲ್ಲೂ ಒಂದು ಯಾವ್ದಾದ್ರು ಕಾರ್ಯಕ್ರಮ ಹಾಕೊಳ್ಳೋಣ. ಅಲ್ಲಿ ಆಡಿ ಜನಾಂಗ ಪೌರ ಕಾರ್ಮಿಕರದೊಂದು ಕಾಲೋನಿ ಇದೆ, ಅಲ್ಲೊಂದು ಬೇಕಾದ್ರೆ ತಗೊಂಡು ಒಂದು ಕಾರ್ಯಕ್ರಮ ತಗೊಳ್ಳೋಣ. ಅದೆಲ್ಲ ನಿಮ್ಮ ನಿಮ್ಮ ಭಾಗದಲ್ಲಿ ನೀವು ಆ ಲೀಡರ್ಗಳು ನಿಮ್ಮ ಲೀಡರ್ಶಿಪ್ಪಲ್ಲಿ ಅದೊಂದು ಸಣ್ಣ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ನಮ್ಮ ಉಪಸ್ಥಿತಿ ಇರುತ್ತೆ ನಿಮ್ಮದಲ್ಲಿ, ಅವ್ರು ನೆನಪಿರ್ಬೇಕದು. ಈಗ ಈ ಕಡೆಯಿಂದ ಆ ಕಡೆವರೆಗೂ ಫ್ಲೆಕ್ಸು ಬ್ಯಾನರ್ಗಳು ಹಾಕೋದಕ್ಕಿಂತ ನಾವು ಇದು ಮಾಡೋ ಲೀಡ್ಗಳಾಗಲ್ಲ. ನಾವು ಅಲ್ಲಿ ನಾವು ನಮ್ಮ ನಮ್ಮ ಊರಲ್ಲಿ ನಾವು ಅವ್ರ ಹೆಸರನ್ನ ಹೆಂಗೆ ತೊಗೊಂಡು ಮುಂದೆ ತೊಗೊಂಡು ಹೋಗ್ತೀರ ಅದ್ರ ಮೇಲೆ ನಿರ್ಧಾರ ಆಗತ್ತೆ ನಮ್ಮ ಲೀಡರ್ಶಿಪ್. ಸೊ ಅದನ್ನು ತೊಗೊಂಡು ನಾವು ಮಾಡೋಣ ಇಲ್ಲಿ. ಈಗ ನಿನ್ನೆ ಅಷ್ಟೇ ನಾನು ಮಾಧ್ಯಮದಲ್ಲೆಲ್ಲ ಸ್ವಲ್ಪ ಕೇಳಿದಾಗ ನನಗೆ ಭಾಳ ಆಶ್ಚರ್ಯ ಆಯಿತು. ಯಾಕಂದರೆ ನಾವು BJP ಪಕ್ಷದ ಕಾರ್ಯಕರ್ತರು ಒಂದೇದಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ಬೇಕಲ್ಲಿ. ನಾವು ಭಾಳಷ್ಟು ನೋವಿನ ಮೇಲೆ ನೋವೆಲ್ಲ ಅನುಭವಿಸ್ಕೊಂಡು ಬಂದಿದ್ದೀರಿ. ಉಪಚುನಾವಣೆ ಸೋತಿದ್ವಿ, ಕುಗ್ಲಿಲ್ಲ ನಾವು. ಒಂದೂವರೆ ವರ್ಷ ಆಮೇಲೆ ಮತ್ತೆ ನಾವು ಸಜ್ಜಾಗಿ ಮತ್ತೆ ಚುನಾವಣೆ ಎದುರು ಫೇಸ್ ಮಾಡಿದ್ವಿ ನಾವು. 2018 ಚುನಾವಣೆ ಗೆದ್ವಿ.
19ರಲ್ಲಿ ಪ್ರಸಾದ್ ಸಾಹೇಬರು ಚುನಾವಣೆ ನಿಂತಾಗ ಮತ್ತೆ ನಾವು ಅದೇ ಸಂಘಟನೆ ಮಾಡ್ಕೊಂಡು ಮತ್ತೊಂದನ್ನ ಗೆಲ್ಲಿಸ್ಬೋದು. 23ನೇ ಚುನಾವಣೆ ಅನಿವಾರ್ಯ ಬೇರೆ ಕಾರಣಗಳಿಂದ ಇದು ಹಿನ್ನಡೆ ಆಗಿರ್ಬೋದು ನಮಗೆ. ಆದರೆ ಈ ಮೇಲ್ಸೇತುವೆ ವಿಚಾರ ಬಂದಾಗ ನಾನು ಸಿದ್ದರಾಜುಗೆ ಫೋನ್ ಮಾಡಿದೆ, ಯಾಕೆ ಈ ವಿಚಾರ ತೊಗೊಂಡು ನೀನು ಮಾತಾಡ್ತಾ ಇಲ್ಲ ಅಲ್ಲಿ ಅಂತ. ಆದರೆ ಸಿದ್ದರಾಜು ತೊಗೊಂಡ್ಮೇಲೆ ಭಾಳ ಇದಾಯ್ತಂತೆ ಆ ಕಡೆ, ಇವ್ರ ಹೆಸರು ಇಡಬೇಕು ಅವ್ರ ಹೆಸರು ಇಡಬೇಕು ಅಂತ. ನಾನು ಹೇಳೋದಲ್ಲಿ ನೀವೆಲ್ಲ ಅವತ್ತು ಸಾಕ್ಷಿಯಾಗಿದ್ರಿ. ಗುದ್ಲಿ ಪೂಜೆ ಮಾಡಿದ್ದು ಯಾರು ಅವತ್ತು? ಅವತ್ತು ಮಾಡ್ಬೇಕಾದ್ರೆ ಏನಂದ್ರು, ಇದು ಉದ್ಘಾಟನೆಗೂ ನಾನೇ ಬರ್ತೀನಿ ಅಂತ ಹೇಳಿದ್ರು. ಉದ್ಘಾಟನೆ ಅಂತಂದರೆ ಯಾವಾಗ ಮುಗೀತು ಅವ್ರದ್ದು? ಅವ್ರ ಟೈಮಲ್ಲೇ ಮುಗ್ದಿದೆ ಇದು. 2023 ಕಳೆದ ಮೇಲೆ 7-8 ತಿಂಗಳು ಕುರಿ ತಗೊಂಡಪ್ಪ ಈ ವಿಚಾರನ. ಇಲ್ಲ ಹೋಗ್ಲೇಬೇಕಲ್ಲಿ ನಗರಸಭೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ನಾವು ಇಲ್ಲ ನಮ್ಮ ಪ್ರಸಾದ್ ಸಾಹೇಬ್ರ ಹೆಸರಲ್ಲೇ ಆಗಬೇಕು ಅಂತೇಳಿ ನಮ್ಮ ವಿಚಾರನ ಹೇಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಆ ಕಡೆ ಪ್ರತಿಭಟನೆ ಮಾಡಿದ್ರಿ ಅಲ್ಲಿ ನೀವು. ನಿಮ್ಮ ಜ್ಞಾಪಕ ಇರಲಿ, ಇದಾದ್ಮೇಲೆ ಆ ಕಾಂಗ್ರೆಸ್ ಪಕ್ಷದ ಲೀಡರ್ ನನ್ನ ಹೆಸರು ಹೇಳಕ್ ಹೋಗಲ್ಲ. ನನಗೆ ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ಯಾವ್ದಾರ ಒಂದು ರೀತಿಯಲ್ಲಿ ಸ್ವಲ್ಪ ಏನೋ ಒಪ್ಪಿಗೆ ಆಗತ್ತಾ, ಎರಡೆರಡು ಹೆಸರು ಸೇರ್ಸಕ್ಕಾಗತ್ತಾ ಹಿಂಗೆ ಅಂತ. ಅಂದರೆ ಬರೋಕ್ಕೆ ಇವ್ರ ಹೆಸ್ರು ಹಾಕ್ಬೇಕಂದ್ರೆ ಹೋಗೋಕೆ ಅವ್ರ ಹೆಸ್ರು ಹಾಕ್ಬೇಕಾಗತ್ತ. ನಾನು ಕೇಳಿದೆ, ಅಲ್ರಿ ನಿಮ್ಗೆ ಏನಾರ ಒಂದು ಇದಿದೆ, ಅದು ಹೆಂಗ್ರಿ ಇದು ಮಾಡ್ತೀರಾ ಅಂತ. ಇದು ಚಾಮರಾಜನಗರ ಕ್ಷೇತ್ರದ ಒಂದು ಹೆಬ್ಬಾಗಲಿದು. ಇಲ್ಲಿ ಬರ್ಬೇಕಾದ್ರೆ ಶ್ರೀನಿವಾಸ್ ಪ್ರಸಾದ್ ಅವರ ಕೊಡುಗೆ ಅಲ್ಲಿವರೆಗೂ ಕಾಣಿಸುತ್ತೆ. ಅಂಬೇಡ್ಕರ್ ಭವನದಿಂದ ಹಿಡಿದು ಗುಂಡ್ಲುಪೇಟೆ ರಸ್ತೆವರೆಗೂ ಕಾಣಿಸುತ್ತೆ ಅದು. ಇಲ್ಲಿಂದ ನೀವು ವರುಣಾಗೂ ಹೋಗ್ತೀರಾ, ಈ ಕಡೆ ನರಸೀಪುರಕ್ಕೂ ಹೋಗ್ತೀರಾ, ಕೋಟೆಗೂ ಹೋಗ್ತೀರಾ, ಕೊಳ್ಳೇಗಾಲಕ್ಕೂ ಹೋಗ್ತೀರಾ. ಇದು ಹೆಬ್ಬಾಗಲಿದು. ಯಾರ ಹೆಸರು ಇಡಬೇಕು ಅಲ್ಲಿ? ಇವತ್ತಿನ ನಗರಸಭೆಯವ್ರು ಒಪ್ಕೊಂಡಿದ್ದಾರೆ, ಆಯ್ತು ಹೆಸರು ಕೊಡ್ತೀರಂತ, ಏನು ಪ್ರಬುದ್ಧತೆ ಶಾಸಕರು ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರು. ಆ ಪ್ರಬುದ್ಧತೆನ ನಾನು ನೋಡಿದ್ದೀನಿ. ಹೋದ ವರ್ಷ ಡಿಸೆಂಬರ್ 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆ ದಿನ ಫುಟ್ಬಾಲ್ ಮ್ಯಾಚ್ ಆಡ್ಬೇಕಾದ್ರೆ ಇಡೀ ಕ್ಷೇತ್ರದ ದಿನ ಗೊತ್ತಾಗ್ಬಿಟ್ಟಿದೆ ಪ್ರಬುದ್ಧತೆ ಎಷ್ಟಿದೆ ಅಂತಲ್ಲಿ. ಆಯಿತು, ಅವ್ರು ಮಾಡಿದ್ದಕ್ಕೆ ನಾನು ಕೂಡ ಸ್ವಾಗತ ಮಾಡ್ತೀನಿ. ಅಲ್ಲಿ ಮೇಲ್ಸೇತುವೆ ಹೆಸರನ್ನ ನೀವು ಬರಿಬೇಕಾಗಿರೋದು ಇಷ್ಟೇನೆ, ಸ್ವಾಭಿಮಾನಿ ಚಕ್ರವರ್ತಿ ವಿ ಶ್ರೀನಿವಾಸ್ ಪ್ರಸಾದ್ ಅಂತಾನೆ ಬರಿಬೇಕಲ್ಲಿ. ಅವ್ರು ಇದ್ದಿದ್ದು ನಮ್ಗೊಬ್ರು ಚಕ್ರವರ್ತಿಯಾಗೇ ಇದ್ರು ಅವರು. ನಮ್ಮ ಸಮುದಾಯಕ್ಕಂತಲ್ಲ, ಎಲ್ಲ ಸಮುದಾಯಕ್ಕವ್ರು ಸೇರಿದಂಥವ್ರು ಅವರಲ್ಲಿ. ಬರೀ ಅವ್ರ ಸಮುದಾಯದವರ ಲೀಡರ್ಸ್ಗಳನ್ನ ಬರ್ದಿದ್ರೆ ಚಕ್ರವರ್ತಿ ಅಂತ ಹೇಳಲ್ಲ ರೀ. ಅಲ್ಲಿ ಉಪಾರ ಸಮುದಾಯದವ್ರು ಲೀಡರ್ ಕೊಟ್ಟಿದ್ದಾರೆ ಆ ಕಡೆ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಅಲ್ಲಿ ನಿಂತ್ಕೊಂಬಿಡಪ್ಪ, ಇಲ್ಲಿ ಬಂದು ನಿಂತ್ಕೊಂತ ಹೇಳಿದ್ದೆ ಅವರದು. ಇವತ್ತು ಮುಖ್ಯಮಂತ್ರಿ 2 ಬಾರ ಅವರು ಅಧಿಕಾರನ ಅನುಭವಿಸಿದಾರೆ ಅಲ್ಲಿ. ಇವತ್ತು ಕೊಳ್ಳೇಗಾಲದಲ್ಲಿ ಧ್ರುವನಾರಾಯಣ ಗೆಲ್ಲಿಸ್ಕೊಟ್ರು. ಚಾಮರಾಜನಗರಕ್ಕೆ ಲೋಕಸಭಾ ಸದಸ್ಯರ ಧ್ರುವನಾರಾಯಣ ಕಳಿಸ್ಕೊಟ್ಟಿದ್ದಾರೆ ಅಲ್ಲಿ. ಪ್ರಸಾದ್ ಸಾಹೇಬ್ರದ್ದು ಒಂದು ಫೋಟೋ ಹಾಕ್ಬಿಟ್ಟು ಇದು ಮಾಡಿಸ್ಕೊಳ್ಳಿ. ಇಲ್ಲಿ ಬರೀ ಅವ್ರದ್ದೇ ಒಂದು ಫೋಟೋ ಹಾಕಿ ಅವರು ಕೊಟ್ಟಂಥ ಹೇಳಿಕೆಗಳು ಯಾವ್ದಾರು ಇದ್ದರೆ ಅದನ್ನು ಹಾಕ್ಸ್ಬಿಟ್ಟು ಇದು ಮಾಡಿಸಿ ಅಲ್ಲಿ. ಆಮೇಲೆ ನಾವು ಒಂದು ಮಾತ್ರ ಒಪ್ಕೊಳ್ಳಿ, ಅವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಬ್ಬರು ನಾಯಕರಾಗಿ ಬೆಳೆದಂಥವ್ರು. ಅದನ್ನು ನಾವು ಮರಿಬಾರ್ದು. ನಮ್ಮ ಸಮುದಾಯಕ್ಕೆ ಸೇರಿದ, ನಮ್ಮ ಸಮುದಾಯಕ್ಕೆ ಸೇರಿ ಅವ್ರು ಯಾವತ್ತಾರು ಹಂಗೆ ಹೇಳಿದ್ರು ಅವರು, ಅವ್ರಿಗೆ ನಿಮ್ಮೆಲ್ಲರ ಆಸ್ತಿ ಅದು.
ಆಸ್ತಿನ ರಕ್ಷಣೆ ಮಾಡಬೇಕಾಗಿರೋದು ನಿಮ್ಮೆಲ್ಲರ ಕರ್ತವ್ಯ ಅದು. ಸೊ ಹಾಗಾಗಿ ಅವರ ವಿಚಾರಧಾರೆಗಳೇನಿದೆ ಮತ್ತು ಅವ್ರ ವಿಚಾರಗಳು ನಾವು ಯಾವ ಥರ ಜನಗಳಿಗೆ ಮುಟ್ಟಿ ಮತ್ತು ಅವ್ರನ್ನ ನಾವು ಈ ಪ್ರಸಾದ್ ಸಾಹೇಬ್ರವರ ಒಂದು ಅಭಿಮಾನಿಗಳ ಥರ ನಾವು ವಾಪಸ್ ಮಾಡೋಂಥದ್ದು ಏನಿದೆ ಅದನ್ನು ನಮ್ಮ ಮೇಲೆ ನಿರ್ಭರ ಆಗುತ್ತೆ. ಸೊ ಅದನ್ನು ತಾವು ಹೆಚ್ಚಿಗೆ ಅದ್ರ ಮೇಲೆ ತಾವು ಗಮನ ಹರಿಸಿ, ನಾವು ನಮ್ಮಲ್ಲೇ ಕಿತ್ತಾಡ್ಕೊಂಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆಮೇಲೆ ಇದು ವೇದಿಕೆದು ಎದ್ದು ಬಂದ್ಬಿಟ್ಟು ಸ್ವಾಭಿಮಾನಿ ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳ ಒಕ್ಕೂಟ ಇದು. ಈ ಒಕ್ಕೂಟದಲ್ಲಿ ನಾವೆಲ್ಲ ಸೇರಿಕೊಂಡು ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರು ಸ್ಥಾಪನೆ ಮಾಡಿದ್ರು, ಯಾವ ಟೈಮಲ್ಲಿ ಮಾಡಿದ್ರು, ಎಷ್ಟು ಜನ ಮೆಂಬರ್ಸ್ ಇದ್ರು ಅದು ನನ್ಗೆ ಕೇಳಿ ನನ್ಗೆ ಗೊತ್ತಿದೆ. ಅದು ಈಗ ಎಷ್ಟು ಜನ ಇದ್ದಾರೆ ನನ್ಗೆ ಗೊತ್ತಿದೆ. ಅದು ಬೇಡ, ಅದು ನಾನು ಅಲ್ಲಿವರೆಗೂ ಹೋಗಲ್ಲ. ಸೊ ಹಾಗಾಗಿ ಇವತ್ತು ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಇಲ್ಲಿ ಮೇಲ್ಸೇತುವೆಯನ್ನು ಇವತ್ತು 31ನೇ ತಾರೀಕು ಅವರ ಹುಟ್ಟುಹಬ್ಬದ ದಿನ ಲೋಕಾರ್ಪಣೆ ಮಾಡಬೇಕಂತಿದ್ರೆ ಸ್ವಾಗತನ ಕೊಡ್ತೀನಿ. ಅವ್ರ ಕೊಡುಗೆ ಏನು ಇಲ್ದಿದ್ರು ಕೂಡ ಈ ಮೇಲ್ಸೇತುವೆಗೆ ಪ್ರಸಾದ್ ಸಾಹೇಬ್ರವ್ರದ ಏನು ಅದ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಸ್ವಾಗತನ ಕೊಡ್ತೀನಿ. ಇತ್ತೀಚೆಗೆ ಸಾಧನಾ ಸಮಾವೇಶ ಅಂತ ನಮ್ಮ ಮುಖ್ಯಮಂತ್ರಿಗಳು ಮಾಡಿದರು ಮೈಸೂರಲ್ಲಿ. ಏನೇನು ಸಾಧನೆ ಮಾಡಿದ್ದಾರೆ ಅಂತ ಅಲ್ಲೆಲ್ಲ ಒಂದು ಪೇಪರ್ಲೆಲ್ಲ ಕೊಟ್ಟಿದ್ರು. ಆ ಪೇಪರಲ್ಲಿ ಓದ್ಬೇಕಾದ್ರೆ ನಾನು ನಂಜನಗೂಡದಲ್ಲಿ ನೋಡಿದ ತಕ್ಷಣ ನಂಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮ ಹೆಗ್ಗಳ್ಳಿಯಲ್ಲಿ ಅದು ನೂಗುದು ತೆಗೆದಾಕ್ಬಿಟ್ಟಿದ್ದಾರೆ ಹೆಸರನ್ನ. ಲಿಫ್ಟ್ ಸ್ಕೀಮು 58 ಕೋಟಿ ಅಂತ ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಏನು ಕೊಡುಗೆ ಇತ್ತು ಈ ಸರ್ಕಾರದ್ದು? 1 ರೂಪಾಯಿದು ಕೊಡುಗೆ ಇಲ್ಲ. ಗುದ್ಲಿ ಪೂಜೆ ಮಾಡಿದ್ ನಾವು, ಅದು ಉದ್ಘಾಟನೆ ಮಾಡ್ಸೋಕ್ಕೆ ನಾವು ಕರೆಸಿದ್ದು ಬಸವರಾಜ ಬೊಮ್ಮಾಯಿ ಅವ್ರನ್ನ. ಅದು ಕೆಲಸ ಮುಗ್ದು 2 ವರ್ಷ ಆಗೋಗಿದೆ, ಪ್ರಾರಂಭ ಮಾಡಿಲ್ಲ ಕೆಲಸನ. ಈಗ ಸಾಧನ ಸಮಾವೇಶ ಅಂತ ಸೇರಿಸ್ಕೊಂಡು ಅದನ್ನ ಮೇಲೆ ಹಾಕ್ಬಿಟ್ಟಿದ್ದಾರೆ. ಜನಗಳಿಗೆ ಒಂದು ಮರಳು ಮಾಡೋದಂತ ಒಂದು ಕೆಲಸ ಆಗೋಗಿದೆ. ಹಂಗೆ 31ನೇ ತಾರೀಕು ನಾಳೆ ಮಾಜಿ ದಿವಂಗತ ಲೋಕಸಭಾ ಸದಸ್ಯರಾದ ಧ್ರುವನಾರಾಯಣವರ ಹುಟ್ಟುಹಬ್ಬ, ಅದ್ರ ದಿನ ಪ್ರಸಾದ್ ಸಾಹೇಬ್ರವ್ರ ಹೆಸರನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದೇನೋ ಅವ್ರ ದೊಡ್ಡ ಗುಣನ ಅಂತ ಅನ್ಕೊಬೇಕು, ಅದೇನು ನನ್ಗೆ ಅರ್ಥ ಆಗ್ತಿಲ್ಲ. ಮಾಡಲಿ, ಅದು ಹೆಸ್ರನ್ನು ಮಾಡಲಿ. ಅದು ಮೇಲ್ ಸೇತುವೆ ಹೆಸರು ನಾನು ಹೇಳ್ತಾ ಇದ್ದೀನಲ್ಲ, ಸ್ವಾಭಿಮಾನಿ ಚಕ್ರವರ್ತಿ ವಿ ಶ್ರೀನಿವಾಸ್ ಪ್ರಸಾದ್ ಅಂತಾನೆ ಹೆಸರು ಇರ್ಬೇಕು ಅದ್ರದ್ದು. ಇನ್ನು ಬೇರೆ ಹೆಸರಿಗೆ ನಾನು ಯಾವುದೂ ಒಪ್ಪೋದಿಲ್ಲ ಅಲ್ಲಿ. ನಾವು ಒಂದು ವೇಳೆ ನಾನು ಆಗಿದ್ರೆ ಆಕಸ್ಮಿಕ ಅವಕಾಶ ನನಗೆ ಇರ್ತಿದ್ದು, ನಾನೊಬ್ಬ ಶಾಸಕನಾಗಿದ್ದರೆ ನಾನು ಯಾರ ಮಾತು ಕೇಳ್ತಿರ್ಲಿಲ್ಲ ರೀ, ಹೋಗಿ ನೆಟ್ಟಿಸ್ಬಿಟ್ಟು ಬರ್ತಿದ್ದೆ ಅಲ್ಲಿ. ಆ ಶಕ್ತಿ ನನಗಿದೆ. ಅದು ಚರ್ಚೆ ಮಾಡು ಮತ್ತೊಂದು ಮಾಡು ಇದಕ್ಕೆಲ್ಲ ಅವಕಾಶನೇ ಮಾಡಿಕೊಡ್ತಾ ಇರಲಿಲ್ಲ. ಯಾಕಂದರೆ ನಾನು ತೊಗೊಳಂಥ ತೀರ್ಮಾನಗಳು ಅದೇ ಥರ ಇದೆ. ಸೊ ಹಾಗಾಗಿ ತಾವೆಲ್ಲ ಇಲ್ಲಿ ಬಂದು ನಾವೊಂದು ಮೆಸೇಜ್ ಆಗಿರ್ಬೋದು ಫೋನ್ ಮೂಲಕ ಇಲ್ಲಿ ಬಂದಿದ್ದೀರ. ಇದು ಪಕ್ಷದ ಬ್ಯಾನರಲ್ಲಿ ಆಗ್ತಾ ಇಲ್ಲ. ಫಸ್ಟ್ ಅದನ್ನು ತಾವು ಮನಸ್ಸಲ್ಲಿ ಇಟ್ಕೊಳ್ಳಿ. ಪಕ್ಷದ ಬ್ಯಾನರಲ್ಲಿ ಆಗಬೇಕು ಅಂತಂದರೆ ಅವ್ರು ಇವ್ರದ್ದೆಲ್ಲ ನಾವು ಕೇಳ್ಕೊಂಡು ಮಾಡಬೇಕಾಗತ್ತೆ. ಅದು ಪಕ್ಷದ ಬ್ಯಾನರಲ್ಲಿ ಆಗ್ತಾ ಇಲ್ಲ. ಇದೇನೇ ಇದ್ರೂ ಈ ಒಕ್ಕೂಟದಿಂದ ಆಗ್ತಾ ಇರೋದಲ್ಲಿ ಈ ಒಕ್ಕೂಟದ ನಾವು ಏನಿದೆ ಅಧ್ಯಕ್ಷತೆಯನ್ನು ಇವ್ರಿಗೆ ಚಿಕ್ಕರಂಗ ನಾಯಕರು ವಹಿಸಿದ್ದೀವಿ. ಇಲ್ಲಿ ಇವರ ಒಂದು ಇದ್ರ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿನ ಕೊಡ್ತೀವಿ ನಾವು. ಜನಗಳು ಪ್ರತಿಯೊಂದು ನಿಮ್ಮ ಗ್ರಾಮ ಪಂಚಾಯಿತಿಯಿಂದ ಮತ್ತು ನಿಮ್ಮ ಜಿಲ್ಲಾ.